ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ನಡುವಿನ ಅಧಿಕಾರ ಹಂಚಿಕೆ ಕೊಳಕು ಗುಂಪುಗಾರಿಕೆ, ಅಸಹ್ಯ ರಾಜಕಾರಣಕ್ಕೆ ದಾರಿ ಮಾಡಿಕೊಟ್ಟಿದೆ. ಇದು ಸಹಜವಾಗಿಯೇ ನರೇಟಿವ್ ಬಿಲ್ಡ್ ಮಾಡುವ ಮಾಧ್ಯಮಗಳಿಗೆ ಸುಲಭದ ಸರಕಾಗೋಗ್ಬಿಟ್ಟಿದೆ. ಸಮಾಜಕ್ಕೆ ಕೆಟ್ಟ ಸಂದೇಶ ರವಾನೆ ಆಗ್ತಾ ಇದೆ. bjp ಬೇಡ ಅಂತ ಗಟ್ಟಿ ನಿರ್ಧಾರಕ್ಕೆ ಬಂದು congress ಆಯ್ಕೆ ಮಾಡಿಕೊಂಡ ಮತದಾರರು ಮೋಸ ಹೋದ್ವಾ ಅನ್ನೋ ಅನುಮಾನಕ್ಕೆ ಬಿದ್ದಿದ್ದಾರೆ.
ಈ ದಿನ ಡಾಟ್ ಕಾಮ್ ನಮ್ಮ ಕರ್ನಾಟಕ ನಡೆದ ಐವತ್ತು ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ.
ನಮಸ್ಕಾರ, ಈ ದಿನ ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಇವತ್ತು ಬೆಳಿಗ್ಗೆ ಬೇಕು ಅಂತಾನೆ T V nine, Suvarna, public, news eighteen ಚಾನೆಲ್ಗಳನ್ನ ನೋಡಬೇಕು ಅಂತ ಅನಿಸ್ತು. ಸೊ ಟಿ ವಿ ನೈನ್ನಲ್ಲಿ ಬೆಳಿಗ್ಗೆ ಒಂಬತ್ತರ ಬುಲೆಟಿನ್ನಲ್ಲಿ ರಂಗನಾಥ್ ಭಾರದ್ವಾಜ್ ಕಾಣಿಸ್ಕೊಂಡ್ರು. ಓ, ಇವತ್ತೇನೋ ಮಹತ್ವದ ಸುದ್ದಿ ಇರತ್ತೆ, ಇಲ್ದಿದ್ರೆ ಇಂಥ ಸೀನಿಯರ್ಗಳೆಲ್ಲ ಬೆಳ್ ಬೆಳಿಗ್ಗೆ ಕೂರಲ್ಲ ಅನ್ನುವಂಥ ನನ್ನ ಪೂರ್ವಾಗ್ರಹವನ್ನು ಪಕ್ಕಕ್ಕೆ ಸರಿಸಿ ಸುದ್ದಿ ಕೇಳೋಕೆ ಮತ್ತು ಇಂಟ್ರೆಸ್ಟಿಂಗ್ ಆಗಿ ಕೂತ್ಕೊಂಡ್ವಿ. ನೋಡಿ ನೋಡಿ ಎಂಥ ಕ್ರೌರ್ಯ ಇದು, ಇದು ಇದು ಮನುಷ್ಯರು ಮಾಡುವಂಥದ್ದ? ಪಾಪ ಹಸು, ಮೂಕ ಪ್ರಾಣಿ, ಅದಕ್ಕಾಗಿರುವಂಥ ನೋವನ್ನ ಯಾರ ಹತ್ರ ಹೇಳ್ಕೊಳ್ಳುತ್ತೆ ಅದು? ಅಲ್ಲ, ನಮ್ಮ ಸಮಾಜ ಎಲ್ಲಿಗೆ ಹೋಗ್ತಾ ಇದೆ ಅಂತ. ಹೀಗಂತ ಹಸು ಗೋವಿಗೆ ಘಾಸಿ ಮಾಡಿದವನ ಧರ್ಮವನ್ನ ಎಳೆದು ತರುವ ತಂತ್ರ ನಾಜೂಕಾಗಿ ಜಾರಿಯಾಗಿತ್ತು. ಸೊ ಆ ಮೂಲಕ ಜನರ ಭಾವನೆಗಳನ್ನ ಕೆರಳಿಸೋ ಕೆಲಸನೂ ನಡೆದಿತ್ತು. ಮಾತನಾಡೋ ಧಾಟಿ ಬದಲಾಗಿತ್ತು, ಕೊಡುವ ಮಾಹಿತಿಗಿಂತ ಪ್ರಚೋದನೆ ಹೆಚ್ಚಾಗಿತ್ತು. ಪಾಪ ಭಾರದ್ವಾಜ್ ಅವರ ದುರದೃಷ್ಟವೋ ಏನೋ, ಇವರು ಬಿಗ್ ಬುಲೆಟಿನ್ ಬಿತ್ತರಿಸೋ ಸಮಯಕ್ಕೆ ಸರಿಯಾಗಿ ಫೀಲ್ಡ್ನಲ್ಲಿದ್ದಂಥ ವರದಿಗಾರ ಹಸುಗಳ ಕೆಚ್ಚಲು ಕೊಯ್ದವನು ಬಿಹಾರ್ ಮೂಲದ ಸೈಯದ್ ನಸ್ರು ಅನ್ನೋ ವ್ಯಕ್ತಿ ಕುಡಿದ ಮತ್ತಿನಲ್ಲಿ ಮಾಡಿರೋದಾಗಿ ಪೊಲೀಸರ ಮುಂದೆ ಒಪ್ಕೊಂಡಿದ್ದಾನೆ. ಆತನಿಗೆ ಹತ್ತು ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ ಅಂತ ವರದಿ ಒಪ್ಪಿಸಿದ. ಸೊ ಭಾರದ್ವಾಜ್ ಧ್ವನಿಯ ಏರುಗತಿ ಕುಗ್ಗೋಕ್ ಶುರುವಾಯಿತು, ಪ್ರಚೋದನೆ ಪಕ್ಕಕ್ಕೆ ಸರಿತು. ನೋಡಿ, ಯಾರೋ ಮಾಡೋ ಕೆಲಸಕ್ಕೆ ಇನ್ಯಾರೋ ಬೆಲೆ ತರಬೇಕಾಗತ್ತೆ ಅನ್ನೋ ಸುದ್ದಿ ಈ ತೇಲಿಸುವ ವರಸೆ ಕಾಣೋಕ್ ಶುರುವಾಯಿತು. ಆದರೂ ಅವರೇನು ನಮ್ಮ ಯುದ್ಧ ಸನ್ನದ್ಧ ಮನಸ್ಥಿತಿಯಿಂದ ಹೊರಬರಲಿಲ್ಲ. ಸಿದ್ಧವಾಗಿದ್ದ ಬಾಂಬನ್ನೇನು ಬೆಸಾಕ್ಲಿಲ್ಲ. ಹಸು, ಕೆಚ್ಚಲು, ಕ್ರೌರ್ಯಕ್ಕಿಂತ ಹೆಚ್ಚಿನ ಉತ್ಸಾಹವನ್ನ ಇಮ್ಮಡಿಗೊಳಿಸ್ಕೊಂಡು ಮತ್ತೊಂದು ಸುದ್ದಿಯತ್ತ ಆಳುವ ಸರ್ಕಾರದ ಶಾಸಕಾಂಗ ಸಭೆಯತ್ತ ಹೊರಳಿತು. congress ಮನೆ ಹೊತ್ಕೊಂಡು ಉರಿತಾ ಇದೆ, ಡಿನ್ನರ್ ಪಾಲಿಟಿಕ್ಸ್ ಪ್ರಕೋಪಕ್ಕೆ ಹೋಗಿದೆ, ದಿಲ್ಲಿಯಿಂದ ಸುರ್ಜೇವಾಲಾ ಬಂದಿದ್ದಾರೆ, ಶಾಸಕಾಂಗ ಸಭೆ ನಡೆಯಲಿದೆ, ಅಲ್ಲಿ ಬೆಳಗಾವಿ congress ಅಧಿವೇಶನದ ಚರ್ಚೆಯಾಗತ್ತೋ ಅಥವಾ ಅಧಿಕಾರ ಹಂಚಿಕೆ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನ, ಸಚಿವ ಸಂಪುಟ ವಿಸ್ತರಣೆ, ಈ ಎಲ್ಲ ವಿಷಯಗಳು ಚರ್ಚೆ ಆಗತ್ತೋ ನೋಡಬೇಕು. ಒಬ್ಬರು ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ ಅಂತಾರೆ, ಮತ್ತೊಬ್ಬರು ಐದು ವರ್ಷ ಸಿದ್ದರಾಮಯ್ಯನವರೇ ಸಿ ಎಂ ಅಂತಾರೆ, ಮಗದೊಬ್ಬರು ಟೆಂಪಲ್ ರನ್ ಮಾಡ್ತಿದ್ದಾರೆ, ಏನ್ ನಡೀತಿದೆ ಅಂತ ಉರಿಯುವ ಬೆಂಕಿಗೆ ತುಪ್ಪ ಸುರಿತಾರೆ. ಇದಕ್ಕೆ ತಕ್ಕಂತೆ ಸಚಿವರ ಔತಣಕೂಟ, ಸಭೆಗೆ ಹೋಗುವ ಹೊರಬರುವ ಸಚಿವರ ದೃಶ್ಯಗಳು, ಸರಬರ ಕಾರುಗಳ ಓಡಾಟ, ಸಚಿವರ ವಿವಾದ ಕೇಳಿಸುವಂಥ ಹೇಳಿಕೆಗಳು, ಅಲ್ಲಗೆಳೆಯುವಂಥ ಪ್ರತಿ ಹೇಳಿಕೆಗಳು. ಸೊ ಇದಕ್ಕಿಂತಾನು ಹೆಚ್ಚಿನ ಅವಧಿ ಮತ್ತು ಅವಕಾಶ ವಿರೋಧ ಪಕ್ಷಗಳ ನಾಯಕರ ಹೇಳಿಕೆಗಳಿಗೆ ಮೀಸಲಿಟ್ಟು ಅದಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಆ ದೃಶ್ಯಗಳು ವೀಕ್ಷಕರ ಮೇಲೆ ಉಂಟು ಮಾಡುವ ಪರಿಣಾಮದತ್ತ ದೃಷ್ಟಿಯಿಟ್ಟು ಸಿದ್ದರಾಮಯ್ಯನವರು ಕುರ್ಚಿಯಿಂದ ಕೆಳಗಿಳಿಯೋ ಕಾಲ ಸನ್ನಿಹಿತವಾಯಿತೆ ಅನ್ನೋ ಪ್ರಶ್ನೆಯನ್ನ ನೋಡುಗರತ್ತ ಎಸಿತಾರೆ. ಸೊ ಕುತೂಹಲ ತಡೆಯಲಾರದೆ ಬೇರೆ ಚಾನೆಲ್ಗಳತ್ತ ರಿಮೋಟ್ ಬಟನ್ ಒತ್ತಿದ್ರೆ ಅದೇ ಸಮಯಕ್ಕೆ ಅವರೂ ಸಹ ಅಷ್ಟೇ ಅಬ್ಬರದಿಂದ, ಅತ್ಯುತ್ಸಾಹದಿಂದ ಅದದೇ ದೃಶ್ಯಗಳನ್ನ, ಹೇಳಿಕೆಗಳನ್ನ, ಪ್ರತಿ ಹೇಳಿಕೆಗಳನ್ನ ಪ್ರಸಾರ ಮಾಡ್ತಿರ್ತಾರೆ. ಎಲ್ಲರ ನರೇಟಿವ್ ಒಂದೇ, ಧ್ವನಿ, ಧಾಟಿ, ಏರಿಳಿತ, ಪ್ರಚೋದನೆ ಎಲ್ಲವೂ ಒಂದೇ, ದೃಶ್ಯ ಸಂಯೋಜನೆಯೂ ಒಂದೇ. ಅಂತಿಮವಾಗಿ ಸಿದ್ದರಾಮಯ್ಯನವರು ಕುರ್ಚಿಯಿಂದ ಕೆಳಗಿಳಿಯುವ ಕಾಲ ಸನ್ನಿಹಿತವಾಯ್ತಾ ಅನ್ನೋ ಪ್ರಶ್ನೆಯೂ ಒಂದೇ. ಸೊ ದೃಶ್ಯ ಮಾಧ್ಯಮಗಳು ಆಳುವ congress ಸರ್ಕಾರದ ಮೇಲೆ ಆಗಾಗ ಬೀಳ್ತಿರ್ತವೆ. ಕಾಲ ಕಾಲಕ್ಕೆ ಉದ್ಭವಿಸುವ ರಾಜಕೀಯ ಬೆಳವಣಿಗೆಗಳಿಗೆ ಅದೇನು ಹೊಸದಲ್ಲ, ಎಲ್ಲ ಸರ್ಕಾರಗಳಲ್ಲೂ ಇರುವಂಥದ್ದು. ಆದರೂ congress ಸರ್ಕಾರದ ಮೇಲೆ ದೃಶ್ಯ ಮಾಧ್ಯಮಗಳು ಎಲ್ಲಿಲ್ಲದ ಪ್ರೀತಿ ತೋರಿಸುತ್ತೆ. ಸರ್ಕಾರ ಸಣ್ಣ ತಪ್ಪು ಮಾಡಿದ್ರು, ಕೊಂಚ ಏರುಪೇರಾದ್ರು, ಸ್ವಾರ್ಥಕ್ಕೆ ಸಚಿವರು ಔತಣಕೂಟಗಳಲ್ಲಿ ಭಾಗಿಯಾದ್ರು, ತದ್ವಿರುದ್ಧ ಹೇಳಿಕೆ ಕೊಟ್ಟರು, ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸವನ್ನ ಚಾಲ್ತಿಯಲ್ಲಿಟ್ಟಿರುತ್ತೆ. ಸೊ ಇದು ಈ ಸರ್ಕಾರ ರಚನೆಯಾದ ದಿನದಿಂದಾನೂ ಜಾರಿಯಲ್ಲಿದೆ. ಇದು congress ನಾಯಕರಿಗೂ ಗೊತ್ತಿದೆ. ಗೊತ್ತಿದ್ದು ಅದದೇ ತಪ್ಪುಗಳನ್ನ ಅವರೂ ಮಾಡ್ತಾರೆ, ಇವರು ತೋರಿಸ್ತಾರೆ. ಸೊ ದೃಶ್ಯ ಮಾಧ್ಯಮಗಳ ಜೊತೆಗೆ ಕೆಲ ಮುದ್ರಣ ಮಾಧ್ಯಮಗಳು ಸಹ ಕೈ ಜೋಡಿಸಿದೆ. ಪ್ರಜಾವಾಣಿ, ವಾರ್ತಾಭಾರತಿ, ಹೆರಾಲ್ಡ್, ಹಿಂದೂನಂತಹ ಕೆಲ ಪತ್ರಿಕೆಗಳನ್ನ ಹೊರತುಪಡಿಸಿದ್ರೆ ಮಿಕ್ಕೆಲ್ಲ ಪತ್ರಿಕೆಗಳು ಮಾಹಿತಿ ಮಾರುವ, ತಲುಪಿಸೋ ನೆಪದಲ್ಲಿ congress ಸರ್ಕಾರದ ವಿರುದ್ಧದ ನರೇಟಿವ್ ಅನ್ನ ಬಿಲ್ಡ್ ಮಾಡ್ತಾ ಇದೆ. ಸೊ congress ನಾಯಕರು ಈ ಹುನ್ನಾರವನ್ನ ಅರ್ಥ ಮಾಡಿಕೊಳ್ಳದೆ ಹೋದ್ರೆ, ಮಾಧ್ಯಮಗಳ ಲಾಭಕೋರ ಅಜೆಂಡಾಗಳನ್ನ ಅನುಮಾನಿಸದೆ ಹೋದ್ರೆ ಕರ್ನಾಟಕದಲ್ಲಿ congress ಕಸದ ಬುಟ್ಟಿ ಸೇರಿ ಫ್ಯಾಸಿಸ್ಟರ bjp ವಕ್ಕರಿಸೋದ್ರಲ್ಲಿ ಅನುಮಾನನೇ ಇಲ್ಲ. ಸೊ ಕರ್ನಾಟಕದ ಜನ ಪ್ರಬುದ್ಧರು. ಕಳೆದ bjp ಯ ಹಲ್ಲಂಡೆಗಳನ್ನ ಸಹಿಸಿ ಸಾಕಾಗಿ congress ನತ್ತ ಹೊರಳಿದವರು. ಸೊ ಪ್ರಜಾತಂತ್ರ ಮತ್ತು ಸಂವಿಧಾನ ಶಿಥಿಲಗೊಳ್ಳದಿರ್ಲಿ ಅನ್ನೋ ವೈಚಾರಿಕ ಪ್ರಜ್ಞೆಯಿಂದ ಎಲ್ಲರೂ ಒಂದೇ ಮನಸ್ಸಿನಂತೆ ಒಂದಾಗಿ congress ಪಕ್ಷವನ್ನ ಅಧಿಕಾರಕ್ಕೆ ತಂದಿದ್ದಾರೆ. ಸೊ ಅಹಿಂದ ನಾಯಕನಾಗಿ ಹೊರಹೊಮ್ಮಿದ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ. ಎರಡು ವರ್ಷ ಪೂರೈಸೋ ಹಾದಿಯಲ್ಲಿದ್ದಾರೆ. ಆದರೆ ಉತ್ತಮ ಆಡಳಿತ, ಭ್ರಷ್ಟಾಚಾರ ಮುಕ್ತ ಸರ್ಕಾರ ಕೊಡುವಲ್ಲಿ ಸಿದ್ದರಾಮಯ್ಯನವರು ಸಂಪೂರ್ಣ ಸೋತಿದ್ದಾರೆ. ಸೊ ಇದರ ಮಧ್ಯೆ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ನಡುವಿನ ಅಧಿಕಾರ ಹಂಚಿಕೆ ಆಗಾಗ ಎದ್ದು ನಿಲ್ಲುತ್ತೆ. ನಾಯಕರ ನಡುವೆ ಏನ್ ಮಾತುಕತೆ ಆಗಿದೆ ಅಂತೂ ಹೇಳದ ನಾಯಕರು ಕೊಳಕು ಗುಂಪುಗಾರಿಕೆಯಲ್ಲಿ, ಅಸಹ್ಯ ರಾಜಕಾರಣದಲ್ಲಿ ಮುಳುಗೇಳ್ತಿದ್ದಾರೆ. ಇದು ಸಹಜವಾಗಿಯೇ ನರೇಟಿವ್ ಬಿಲ್ಡ್ ಮಾಡುವಂಥ ಮಾಧ್ಯಮಗಳಿಗೆ ಸುಲಭದ ಸರ್ಕಾಗ್ತಾ ಇದೆ. ಸೊ ಕೆಟ್ಟ ಸಂದೇಶ ರವಾನೆ ಆಗ್ತಾ ಇದೆ. bjp ಬೇಡ ಅಂತ ಗಟ್ಟಿ ನಿರ್ಧಾರಕ್ಕೆ ಬಂದು congress ಪಕ್ಷವನ್ನ ಆಯ್ಕೆ ಮಾಡ್ಕೊಂಡಂತ ಮತದಾರರು ಮೋಸ ಹೋದೆವಾ ನಾವು ಅನ್ನೋ ಅನುಮಾನಕ್ಕೆ ಬೀಳ್ತಾರೆ. ಸೊ ಮತದಾರರಿಗೆ ಮಾಡಿದ ಈ ಮೋಸ ಮತ್ತು ಅವಮಾನ congress ಗೆ ಅರ್ಥ ಆಗೋದು ಯಾವಾಗ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Ee Dina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.